So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರೋ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ನೋಡ್ಕೊಬರೋಣ, ಆಮೇಲೆ ಮಾತಾಡೋಣ ಬನ್ನಿ.
ಬೋರ್ಡ್ನಲ್ಲಿರುವ ಗುಣಕ್ಕೆ ಸೂಕ್ತ ಸದಸ್ಯ ಯಾರೆಂದು ಘೋಷಿಸಿ.
ಪಕ್ಷಪಾತಿ.
ಚೆನ್ನಾಗಿದೆ.
ಆ ಸದಸ್ಯರನ್ನು ಸ್ವಿಮ್ಮಿಂಗ್ ಪೂಲ್ಗೆ ಜೋರಾಗಿ ತಳ್ಳಬೇಕು.
ಯಪ್ಪ,
ಗೌತಮಿ ಅವ್ರು ನಮ್ಮ ಮೂರ್ ಜನದ ಫ್ರೆಂಡ್ಶಿಪ್ ಕಡೆವರೆಗೂ ಕಾಪಾಡ್ತೀನಿ ಅಂತ ಹೇಳಿದ್ರಿ.
ನೀವ್ ಯಾವಾಗ ಒಂದ್ಸತಿ ಹೋಗ್ಬಿಟ್ ಬಂದ್ರಿ, ಆಟದ ಸಲುವಾಗಿ ನಿಮ್ಮಲ್ಲಿ ಬಹಳಷ್ಟು ಬದಲಾವಣೆಗಳಿತ್ತು.
ಹೌದು,
ಇಲ್ಲ, ಮಂಜಣ್ಣಂಗ್ ಬೇಜಾರಾದ್ರೆ ನಿಮಗ್ ಫೀಲ್ ಆಗುತ್ತೆ, ಅದೇ ಮೋಕ್ಷಿತಾಗ್ ಬೇಜಾರಾದಾಗ ಗೌತಮಿ ಇರ್ತಾ ಇರ್ಲಿಲ್ಲ.
ಪಕ್ಕ
ನಾನ್ ಕೂತ್ರೆ ನನ್ ಮಾತನ್ನೇ ಆಡ್ತೀನಿ, ನಿಮ್ ತರ ಯೋಚನೆ ಮಾಡೋದಕ್ಕೆ ನಂಗೆ ಬರೋದಿಲ್ಲ. ಇವತ್ತಿನವರೆಗೂ ಫ್ರೆಂಡ್ಶಿಪ್ನ ನಿಭಾಯಿಸ್ತಾ ಇರೋದು ನಾನೇ. This is not right, I take it.
Bigg Boss ರಾತ್ರಿ 9:30ಕ್ಕೆ.
ಚೆನ್ನಾಗಿದೆ. ಬಟ್ ಏನಪ್ಪ ಅಂದರೆ ಬಿಗ್ ಬಾಸ್ ಅವರು ಈ ಟಾಸ್ಕ್ಗಳಿಂದ ಏನು ಪ್ರೂವ್ ಮಾಡಬೇಕು ಅಥವಾ ಏನು ಎಂಟರ್ಟೈನ್ಮೆಂಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ ಗೊತ್ತಿಲ್ಲ. ಬಟ್ ಇದರಿಂದ ಇನ್ನೂ ಹಳೆ ವಿಷಯಗಳನ್ನ ಕಿದಕಿ ಇನ್ನೂ ಸ್ವಲ್ಪ ಗಾಯ ಆಗಿ ಇನ್ನೂ ಮನಸ್ತಾಪ ಜಾಸ್ತಿ ಆಗುತ್ತೆ. ಅಗೇನ್ ಎಲ್ಲರೂ ಕೂಡ ಅದೇ ವಿಷಯಗಳು ಇಟ್ಕೊಂಡು ಜಗಳ ಆಡೋ ಹಾಗೆ ಆಗುತ್ತೆ ಪಾಪ ಸ್ಪರ್ಧಿಗಳು. ಆ್ಯಂಡ್ ಇಲ್ಲಿ ನೀವು ಬೋರ್ಡ್ ಮೇಲೆ ನೋಡ್ಬೋದು, ಒಂದು ಪಕ್ಷಪಾತಿ ಅಂತ ಇದೆ, ಇನ್ನೊಂದು ಯಾರು ನಿರ್ಧಾರ ತಗೊಳಕ್ಕೆ ಬರಲ್ಲ ಅಂತ ಹಾಕಬೇಕಾಗುತ್ತೆ. ಇದ್ರ ಜೊತೆಗೆ ಕೊಟ್ಟ ಮಾತನ್ನು ಯಾರು ಉಳಿಸ್ಕೊಳಕ್ಕಾಗಲ್ಲ ಅನ್ನೋದು ಕೂಡ ಬರುತ್ತೆ. ಜೊತೆಗೆ ಇನ್ನೊಂದು ಜನ ನಿರ್ವಹಣೆಯಲ್ಲಿ ಯಾರು ಆಸಕ್ತ ಅಂದರೆ ಅಸಮರ್ಥ ಅಂತ ಲೆಕ್ಕ, ಓಕೆನಾ. ಸೊ ಯಾರು ಅಸಮರ್ಥ ಜನಗಳ ನಿರ್ವಹಣೆಯಲ್ಲಿ ಅಂತ ಕೊಡಬೇಕಾಗುತ್ತೆ. ಇಲ್ಲಿ ಯಾರು ಯಾರು ಕೊಟ್ಟಿದ್ದಾರೆ ಅಂತ ಫಸ್ಟ್ ನೋಡ್ಕೊಂಡು ಹೋಗೋಣ, ಆಮೇಲೆ ಪ್ರೋಮೋ ವಿಷಯಕ್ಕೆ ಬರ್ತೀನಿ, ಓಕೆನಾ. ಸೊ ಇಲ್ಲಿ ಒಂದು ವಿಷಯ ಕ್ಲಿಯರ್ ಆಗ್ತಿದೆ, ಇಲ್ಲಿ ನಮ್ಮ ಪಕ್ಷಪಾತಿ. ಸೊ ನಿಮ್ಮ ಪ್ರಕಾರ ಬಿಗ್ ಬಾಸ್ ಮನೆಯಲ್ಲಿ ಯಾರು ಪಕ್ಷಪಾತಿ ಅಂತ ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಇಲ್ಲಿ ನೀವು ನೋಡ್ತಾ ಇರ್ಬೋದು, ರಜತ್ ಅವರು ಚೈತ್ರ ಹೆಸರು ತಗೊಂಡಿದ್ದಾರೆ. ಇದಾದ ಮೇಲೆ ನೆಕ್ಸ್ಟ್ ಇರುವಂಥದ್ದು ಒಂದು ನಿಮಿಷ, ಮೋಕ್ಷಿತ. ಸೊ ಅವರು ಕೂಡ ಚೈತ್ರ ಅವ್ರ ಹೆಸರು ತಗೊಂಡಿದ್ದಾರೆ. ಆ್ಯಂಡ್ ಇಲ್ಲಿ ಕ್ಲಿಯರಾಗಿ ಗೊತ್ತಾಗುತ್ತೆ, 4 ಜನ ಕಂಪ್ಲೀಟಾಗಿ ಚೈತ್ರ ಅವ್ರಿಗೆ ಕೊಟ್ಟಿರೋದು. ಅಂದರೆ ಒಂದು ಬೋರ್ಡಲ್ಲಿ ಟೋಟಲ್ 4 ಜನಕ್ಕೆ ಮಾತ್ರ 4 ಜನಕ್ಕೆ ಕೊಡ್ಬೋದು ಅಂತ ಅನ್ಸುತ್ತೆ. ಹಾಗಾಗಿ 4 ಜನಕ್ಕೆ ಕೊಡ್ತಾ ಇದ್ದಾರೆ ಅಂತ ಅನ್ಸುತ್ತೆ, ಕಾದ್ ನೋಡೋಣ. ಆ್ಯಂಡ್ ಇಲ್ಲಿ ನೀವು ಇನ್ನೊಂದು ಅಬ್ಸರ್ವ್ ಮಾಡಿದ್ರೆ, ಯಾರು ನಿರ್ಧಾರಗಳನ್ನ ತಗೊಳಕ್ಕೆ ಬರಲ್ಲ ಅನ್ನೋದಕ್ಕೆ ಒಂದು ಗೌತಮಿ ಬಂದಿದೆ, ಯಾರು ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ. ಎರಡನೇದು ಭವ್ಯಗೌಡ, ಅದು ಯಾರು ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ. ಆ್ಯಂಡ್ ಮೂರನೇದು ಕೂಡ ಹನುಮಂತಣ್ಣ ಭವ್ಯಗೌಡರು ಕೊಡ್ತಾ ಇದ್ದಾರೆ, ಅದು ಕ್ಲಿಯರಾಗಿ ಇಲ್ಲಿ ಕಾಣಿಸ್ತಾ ಇದೆ. ಆ್ಯಂಡ್ ಇದಾದಮೇಲೆ ತ್ರಿವಿಕ್ರಮ್ ಅವರು ಕೂಡ ಯಾರು ನಿರ್ಧಾರ ತಗೊಳಕ್ಕೆ ಬರಲ್ಲ ಅಂತ ಕೊಟ್ಟಿದ್ದಾರೆ. ಅದು ಯಾರು ಕೊಟ್ಟಿದ್ದಾರೆ ಅಂದರೆ ಮಂಜಣ್ಣಂಗೆ. ಅದು ನಿಮ್ಗೆ ಲಾಸ್ಟ್ ಇನ್ನೊಂದ್ಸಲ ಎಕ್ಸ್ಪ್ಲೇನ್ ಮಾಡ್ತೀನಿ ಹೇಗೆ ಅಂತ. ಸೊ ಮಂಜಣ್ಣಂಗೆ ಇವ್ರು ಕೊಟ್ಟಿರೋಂಥದ್ದು ಯಾವ ಕಾರಣಗಳು ಇಟ್ಕೊಂಡು ಕೊಟ್ಟಿದ್ರಂತ ಇಂಪಾರ್ಟೆಂಟ್ ಆಗುತ್ತೆ, ಏನೇನು ಕಾರಣಗಳಿದೆಯೋ ಗೊತ್ತಿಲ್ಲ. ಆ್ಯಂಡ್ ಇಲ್ಲಿ ನೀವು ಈ ಸ್ಕ್ರೀನ್ ಮೇಲೆ ನೋಡಿದ್ರೆ ಗೊತ್ತಾಗುತ್ತೆ, ಹನುಮಂತಣ್ಣ ಭವ್ಯಗೌಡರನ್ನ ನೀರಿಗೆ ತಳ್ತಿದ್ದಾರೆ. ಸೊ ಇಲ್ಲಿ ಕೊಟ್ಟ ಮೇಲೆ ಸೊ ಅವ್ರನ್ನ ನೀರಿಗೆ ತಳ್ಳಬೇಕು. ಇದು ಸ್ವಲ್ಪ ಟ್ರಿಗರಿಂಗ್ ಮೂಮೆಂಟ್ಗಳೇ ಅಂತ ಹೇಳ್ಬೋದು. ತುಂಬ ವಿಷಯಗಳಿಗೆ ಮುಂದೆ ಕ್ಯಾರಿ ಆಗ್ತಾ ಹೋಗುತ್ತೆ, ಅದೇ ಬೇಕಾಗಿರೋದು ಬಿಗ್ ಬಾಸ್ ಅವ್ರಿಗೂ ಕೂಡ. ಇದಾದಮೇಲೆ ಇಲ್ಲಿ ಚೈತ್ರ ಕುಂದಾಪುರ ಅವ್ರನ್ನ ತಳ್ತಿರೋದು, ಮೇ ಬಿ ಆ ಇದರಲ್ಲಿ ಯಾರು ಜಾಸ್ತಿ ಬರುತ್ತೆ ಅವ್ರನ್ನ ತಳ್ಳಬೇಕು ಅಂತ ಅನ್ಸುತ್ತೆ. ಈಗ ನೀವು ಅಲ್ಲಿ ಗೌತಮಿ ನೋಡಿದ್ರಿ, ಗೌತಮಿ ಆದಮೇಲೆ ಭವ್ಯಗೌಡ 2 ಸಲ ಇತ್ತು, ಇನ್ನೊಂದು ಮಂಜಣ್ಣ. ಸೊ ಇಲ್ಲಿ ಎಷ್ಟು ಇದೆ ಯಾರಿಗೆ? ಗೌತಮಿಗೆ. ಸೊ ಸಾರಿ ಭವ್ಯಗೌಡಗೆ. ಸೊ ಭವ್ಯಗೌಡರದ್ದು 2 ಬಂದಿದೆ, ಗೌತಮಿದು 1 ಬಂದಿದೆ, ಮಂಜಣ್ಣದ 1 ಬಂದಿದೆ. ಸೊ ಹಾಗಾಗಿ ಅದರಲ್ಲಿ ಲೀಡ್ ಇರೋದು ಯಾರು? ಇದು ಭವ್ಯಗೌಡ. ಸೊ ಅವ್ರನ್ನ ತಳ್ಳಬೇಕಾಗುತ್ತೆ, ಓಕೆನಾ. ಅದೇ ರೀತಿ ಫಸ್ಟಲ್ಲಿ ನಿಮಗೆ ಗೊತ್ತಿದೆ ಯಾರು ಕಾಂಪಿಟೇಟರೇ ಇಲ್ಲ ಪಕ್ಷಪಾತಿ ಅನ್ನೋದಕ್ಕೆ. ಅಲ್ಲಿ ಕ್ಲಿಯರಾಗಿ ಪಕ್ಷಪಾತಿ ಪಟ್ಟ ಇರುವಂಥದ್ದು ಇವ್ರಿಗೆ.
ಚೈತ್ರ ಕುಂದಾಪುರ ಅವ್ರಿಗೆ ಅದು ಕ್ಲಿಯರಾಗಿ ಗೊತ್ತಾಗ್ತದೆ. ಇದಾದ ಮೇಲೆ ನೆಕ್ಸ್ಟು ನೀವು ಅಬ್ಸರ್ವ್ ಮಾಡ್ಬೋದು, ಕೊಟ್ಟ ಮಾತನ್ನು ಉಳಿಸಿಕೊಳ್ಳಲು ಅರ್ಹತೆ ಇಲ್ಲ ಅವನಿಗೆ ಅಥವಾ ಕೊಟ್ಟ ಮಾತು ಉಳಿಸ್ಕೊಳ್ಳಲ್ಲ ಅನ್ನೋದು ಬಂದಾಗ ಅದನ್ನು ನೀವು ನೋಡಿದ್ರೆ ಸ್ಕ್ರೀನಲ್ಲಿ ಗೌತಮಿ ಹೆಸರು ತಗೊಂಡಿರೋದು ಯಾರಪ್ಪ ಅಂದರೆ ಮೋಕ್ಷಿತ. ಆ್ಯಂಡ್ ಇಬ್ಬರು ಆಲ್ರೆಡಿ ಮಂಜಣ್ಣ ಹೆಸರು ತಗೊಂಡಿದ್ದಾರೆ. ಆಲ್ರೆಡಿ ಮಂಜಣ್ಣ ಲೀಡಲ್ಲಿದ್ದಾರೆ. ಇನ್ನೊಬ್ಬರು ಏನಾರು ಗೌತಮಿ ಹೆಸರು ತಗೊಂಡ್ರೆ I think Gautami lead ಆಗೋದು ಚಾನ್ಸಸ್ ಜಾಸ್ತಿ ಇದೆ ಅಂತ ಅನ್ಸುತ್ತೆ. ಕಾದು ನೋಡ್ಬೇಕೇನಾಗುತ್ತೆ ಅಂತ. ಬಟ್ ಇಲ್ಲಿ ಮಂಜಣ್ಣನ ಲೀಡ್ ಆಗ್ಬೋದಾಗಿತ್ತು, ಅದು ಹೆಂಗೆ ಡಿಸೈಡ್ ಮಾಡ್ತಾರೆ ಅಥವಾ ಮಂಜಣ್ಣ ಮತ್ತು ಗೌತಮಿ ಇಬ್ಬರನ್ನೂ ನೀರಿಗೆ ತಳ್ತಾರ, ಕಾದು ನೋಡೋಣ. ಇದಾದಮೇಲೆ ನೆಕ್ಸ್ಟ್ ಇರುವಂಥದ್ದು ಜನ ನಿರ್ವಹಣೆಯಲ್ಲಿ ಆಸಕ್ತ ಅಂತ, ಅದು ಯಾರೂ ಕೊಟ್ಟಿಲ್ಲ ಸದ್ಯಕ್ಕೆ. ಆ್ಯಂಡ್ ಇಲ್ಲಿ ನಿಮ್ಗೆ ಗೊತ್ತಾಗುತ್ತೆ ತ್ರಿವಿಕ್ರಮ್ ಅವರು ಮೂರನೇ ಪ್ಲೇಸ್ ಇದಕ್ಕೆ ಏನಂತಾರೆ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಆಸಕ್ತ ಅನ್ನೋದಕ್ಕೆ ಮಂಜಣ್ಣ ಕೊಟ್ಟಿರುವಂಥದ್ದು ಕ್ಲಿಯರಾಗಿ ಗೊತ್ತಾಗ್ತಿರುವಂಥದ್ದು. ಆ್ಯಂಡ್ ನಿರ್ಧಾರಗಳು ತಗೊಳಕ್ಕೆ ಬರಲ್ಲ ಅನ್ನೋದಕ್ಕೆ ಹನುಮಂತಣ್ಣ ಮೇ ಬಿ ನಿನ್ನೆ ವಿಷಯಗಳು ಇಟ್ಕೊಂಡು ಕೊಟ್ಟಿರ್ಬೋದು ಭವ್ಯಗೌಡಗೆ ಅಂತ ಅನ್ಸುತ್ತೆ, ಕಾದು ನೋಡಬೇಕಾಗುತ್ತೆ. ಆ್ಯಂಡ್ ಇದಾದಮೇಲೆ ಗೌತಮಿ ವರ್ಸಸ್ ಇವರು ಮೋಕ್ಷಿತ ಸ್ವಲ್ಪ ನಡೆದಿದೆ, ಅದನ್ನು ಪ್ರೋಮೋ ನೋಡ್ತಾನೆ ಮಾತಾಡ್ತಾ ಹೋಗೋಣ ಬನ್ನಿ.
ಬೋರ್ಡ್ನಲ್ಲಿರುವ ಗುಣಕ್ಕೆ ಸೂಕ್ತ ಸದಸ್ಯ ಯಾರೆಂದು ಘೋಷಿಸಿ.
ಪಕ್ಷಪಾತಿ ಚೈತ್ರ.
ಆ ಸದಸ್ಯರನ್ನು ಸ್ವಿಮ್ಮಿಂಗ್
ನಿಮ್ಗೆ ಯಾರ್ಯಾರು ಯಾವ ಇದಕ್ಕೆ ಹಾಕ್ತೀರಾ ಕಮೆಂಟ್ ಸೆಕ್ಷನ್ ತಿಳಿಸಿ ಗೈಸ್. ಆ್ಯಂಡ್ ಎಲ್ಲರೂ ತಳ್ತಿರೋ ಚೆನ್ನಾಗಿದೆ.
ಪೂಲ್ಗೆ ಜೋರಾಗಿ ತಳ್ಳಬೇಕು.
ಅಯ್ಯಪ್ಪ, ಚೈತ್ರವನ್ನ ಹೆಂಗೆ ಹಂಗೆ ತಳ್ಳಿದ್ದು ರಜತು. ಆ್ಯಕ್ಚುಲಿ ನೀವು ಅಬ್ಸರ್ವ್ ಮಾಡಿದ್ರೆ ಒಂದು ರಿಯಾಕ್ಷನ್ ಬರುತ್ತೆ ಯಾರ ಕಡೆಯಿಂದ ಅಂದರೆ ಇವ್ರ ಕಡೆಯಿಂದ, ಗೌತಮಿ ಕಡೆಯಿಂದ. ಅದು ನೋಡ್ರೆ ಗೊತ್ತಾಗುತ್ತೆ.
ಆ ಸದಸ್ಯರನ್ನು ಸ್ವಿಮ್ಮಿಂಗ್ ಪೂಲ್ಗೆ ಜೋರಾಗಿ ತಳ್ಳಬೇಕು.
ಯಪ್ಪ ಜ್ವರ ತಳೆದ್ರು.
ಗೌತಮಿ ಅವ್ರು ನಮ್ಮ ಮೂರ್ ಜನದ ಫ್ರೆಂಡ್ಶಿಪ್ ಕಡೆವರೆಗೂ ಕಾಪಾಡ್ತೀನಿ ಅಂತ ಹೇಳಿದ್ರಿ.
ನೀವು
ಸೊ ಇಲ್ಲಿ ಮೋಕ್ಷಿತ ತಗೋತಿರುವಂಥ ನಿರ್ಧಾರ, ಸೊ ನೀವು ನಮ್ಮ ಫ್ರೆಂಡ್ಶಿಪ್ನ ಕೊನೆವರೆಗೂ ಕಾಪಾಡ್ಕೋತೀನಿ ಅಂತ ಹೇಳಿದ್ರಿ ಅಂತ. ಆ ಪ್ರಯತ್ನಗಳು ಕೂಡ ಆಯಿತು, ಹಾಗೇ ಇಲ್ಲ ಅಂತ ಹೇಳಲ್ಲ. ನೀವು ಯಾವತ್ತು ಬೇಕಾದ್ರೂ ಬನ್ನಿ ಅಂತ ಕೂಡ ಕ್ಲಿಯರಾಗಿ ಹೇಳಿದಂಥದ್ದು ಗೌತಮಿನೇ. ಸೊ ಇಲ್ಲಿ ಮೋಕ್ಷಿತ್ ಅವರು ಅವ್ರ ಕ್ಯಾರೆಕ್ಟರ್ ಏನಿದೆ ಅದ್ರ ತಕ್ಕಂತೆ ನಾನಿಲ್ಲ, ನನಗೆ ಫೇಕ್ ಆಗಿರೋದ್ರೆ ಇಷ್ಟ ಆಗಲ್ಲ, ನಂಗೆ ಇಷ್ಟ ಆಗಲ್ಲ ಅಂದ್ರೆ ಇಷ್ಟ ಆಗಲ್ಲ ಅನ್ನೋ ರೀತಿ ಹೋದರು. ಸೊ ಇಲ್ಲಿ ಅವ್ರನ್ನ ಮತ್ತೆ ಬ್ಲೇಮ್ ಮಾಡೋದು ನಂಗೆ ಅರ್ಥ ಇಲ್ಲ ಅಂತ ಅನಿಸ್ತು. ಫಸ್ಟ್ ಆ್ಯಕ್ಷನ್ ನಂಗೆ ಅನ್ಸಿದ್ದೇನೆಂದರೆ ಈ ಪ್ರೊಮೋ ನೋಡ್ಬೇಕಾದ್ರೆ ಎಲ್ಲಿ ಯಾಕೆ ಗುರು ಈಗ ಹಳೇ ವಿಷಯ ಯಾವ ಕಾಲದಿದ್ದು ಮುಗ್ದೋಗಿರೋದು ಆಲೆ ಮುಗ್ದೋಗಿದೆ, ಮುಂದೆ ಬಂದಿದ್ದೀರಾ ನೀವು, ಅದು ಯಾಕೆ ನೀವು ಅದನ್ನೇ ಇಟ್ಕೊಂಡು ಹೊಡೆದಾಡ್ತೀರಾ, ಅದನ್ನೇ ಮತ್ತೆ ಯಾಕೆ ರೀಸನ್ ತೊಗೋಬೇಕು ಅಂತ ಅನಿಸ್ತು. ಆದರೆ ಇಲ್ಲಿರುವಂಥ ಒಂದು ವಿಷಯ ಏನಿದೆ ಅದು ಇದು ಕನೆಕ್ಟ್ ಆಗುತ್ತೆ. ಸೊ ಹಾಗಾಗಿ ತೊಗೊಂಡಿರೋದ್ರ ತಪ್ಪಿಲ್ಲ ಮೋಕ್ಷಿತ ಅವ್ರು ತೊಗೊಂಡಿರೋಂಥದ್ದು. ಬಟ್ ಏನಪ್ಪ ಅಂದರೆ ಉಳಿಸ್ಕೋತೀವಿ ಅಂತ ಬಂದಾಗ ಹೇಳಿದ್ದಾರೆ ಅಂದಾಗ ಅದಕ್ಕೆ ಅವ್ರ ಪ್ರಯತ್ನ ಪಟ್ಟಾಗಲೂ ಕೂಡ ನಿಮ್ಮ ಕಡೆಯಿಂದ ಅದಕ್ಕೆ ಬೇರೆ ರೆಸ್ಪಾನ್ಸ್ ಬಂದಾಗ ಅದು ಸರಿ ಬರಲ್ಲ. ನಿಮ್ಮ ಕಡೆಯಿಂದ ಕ್ಲಿಯರ್ ಡಿಸಿಷನ್ ಇತ್ತು, ನಾನು ಮತ್ತೆ ಬರಲ್ಲ ಅನ್ನೋದು. ಸೊ ಹಾಗಾಗಿ ಅದನ್ನು ಉಳಿಸ್ಕೊಳ್ಳುವಂಥ ಪ್ರಯತ್ನದಲ್ಲಿ ಇದ್ದರೂ ಕೂಡ ಅದು ಯೂಸ್ ಆಗಲ್ಲ. ಯಾಕಂದರೆ ಒಂದು ಕೈ ಸೇರಿದ್ರೆ ಚಪ್ಪಾಳೆ ಆಗಲ್ಲ, ಎರಡು ಕೈನೂ ಸೇರಬೇಕು. ಸೊ ಹಾಗಾಗಿ ಇಲ್ಲೆಲ್ಲ ಒಂದು ಕಡೆ ಇವರು ಅರ್ಥ ಮಾಡ್ಕೋಬೇಕಾದ ವಿಷಯ ಇದಿದೆ ಅಂತ ಅನ್ಸುತ್ತೆ.
ಯಾವಾಗ ಒಂದ್ಸತಿ ಹೋಗ್ಬಿಟ್ಟು ಬಂದ್ರಿ, ಆಟದ ಸಲುವಾಗಿ ನಿಮ್ಮಲ್ಲಿ ಬಹಳಷ್ಟು ಬದಲಾವಣೆಗಳಿತ್ತು.
ಇಲ್ಲ, ಮಂಜಣ್ಣಂಗ್
ಸೊ ಇಲ್ಲಿ ಕ್ಲಿಯರಾಗಿ ಗೌತಮ್ ಹೇಳ್ತಿರೋದು ನಿಜ ಇದೆ. ಯಾಕಂದರೆ ನಾವು ಅಲ್ಲಿವರೆಗೂ ನಮ್ಮ ಮೋಕ್ಷಿತ್ ಅವ್ರು ನೋಡಿದ ರೀತಿಯೇ ಬೇರೆ, ತುಂಬ ಸಾಫ್ಟ್, ಯಾವಾಗಲೂ ನಗ್ನಾಗ್ತಾಯಿದ್ರು, ಆರಾಮಾಗಿದ್ರು, ಎಲ್ಲರ ಜೊತೆ ಚೆನ್ನಾಗಿದ್ರು, ಈ ಥರ ಇದ್ದರು. ಬಟ್ ಹೋಗಿ ಬಂದ ಮೇಲೆ ಉಲ್ಟಾ ಅಂದರೆ ಲೈಕ್ ಕ್ಲಿಯರಾಗಿ ಗೊತ್ತಾಗ್ತಿತ್ತು ಇಲ್ಲಿ ಚೇಂಜ್ ಆಗಿದೆ, ತುಂಬ ಕಮೆಂಟ್ಗಳು ಕೂಡ ಬಂದು ಹೊರಗಡೆ ಹೇಳಿ ಕಳಿಸಿದ್ರೆ ಆಗಿದೆ ಅಂತ. ಬಟ್ ನಾನು ಅದನ್ನು ಹೇಳಿದ್ದೆ ಹೇಗೆ ಅಂದರೆ ಆ ಸಿಚುವೇಶನ್, ಆ ಬಾಟಮ್ ಇದೆಲ್ಲ ಸ್ವಲ್ಪ ಮನುಷ್ಯನ ಚೇಂಜ್ ಮಾಡುತ್ತೆ. ಯಾಕಂದರೆ ತಮ್ಮಾಟ ತಾವು ಆಡೋಕ್ಕೆ ಬಂದಿದ್ದಾರೆ, ಇಲ್ಲಿ ಆಡಲಿಲ್ಲ ಕಷ್ಟ ಆಗುತ್ತೆ ಅಂತ. ಸೊ ಅಲ್ಲಿ ಏನು ಬದಲಾಗಿದ್ದೇನು ತಪ್ಪಲ್ಲ, ಬಟ್ ಇಲ್ಲಿ ಹೇಳೋದ್ರಲ್ಲಿ ಅರ್ಥ ಇದೆ.
ಬೇಜಾರಾದ್ರೆ ನಿಮಗ್ ಫೀಲ್ ಆಗುತ್ತೆ. ಅದೇ ಮೋಕ್ಷಿತಾಗ್ ಬೇಜಾರಾದಾಗ ಗೌತಮಿ ಇರ್ತಾ ಇರ್ಲಿಲ್ಲ.
ಸಮ್ಟೈಮ್ಸ್ ಹಾಗೆ ಅನಿಸುತ್ತೆ, ಯಾಕಂದರೆ ಕೆಲವೊಂದು ಕಡೆ ಅವರಿಬ್ಬರಿಗೆ ಪ್ರಿಫರೆನ್ಸ್ ಜಾಸ್ತಿ ಕೊಟ್ಕೋತಿದ್ರು, ಅದರಲ್ಲಿ ಇವ್ರಿಗೆ ವ್ಯಾಲ್ಯೂ ಸಿಗ್ತಾ ಇರಲಿಲ್ಲ, ಅದಂತೂ ಸತ್ಯನೇ. ಹಾಗಾಗಿನೇ ಬಂದಿದ್ದಂಥದ್ದು ಮೋಕ್ಷಿತ. ಬಟ್ ಏನು ಗೊತ್ತಾ, ಸಮ್ಟೈಮ್ಸ್ ಇರೋದು ಒಂದು ವಿಷಯ ಆದರೆ ಅವ್ರು ಕೊಡಲೇಬೇಕು ಅಂದಾಗ ಇವರಿಬ್ಬರಲ್ಲಿ ಯಾರು ಇಂಪಾರ್ಟೆಂಟ್ ಅವ್ರಿಗೆ ಕೊಡ್ತಾರೆ, ಅದೇ ಆಗ್ತಿದ್ದಂಥದ್ದು. ಬಂದಿದ್ದು ಒಳ್ಳೇದಾಯಿತು ಹೊರಗಡೆ, ಬಟ್ ಕಂಪ್ಲೇಂಟ್ ಮಾಡೋದು ಅದನ್ನೇ ಇಟ್ಕೊಂಡು ಸ್ವಲ್ಪ ಬೇರೆ ವಿಷಯಗಳನ್ನ ಮಾಡುವಂಥದ್ದು ರಾಂಗ್ ಆಗ್ಬೋದು.
ನಾನು ಕೂತ್ರೆ ನನ್ನ ಮಾತನ್ನೇ ಆಡ್ತೀನಿ, ನಿಮ್ ತರ ಯೋಚನೆ ಮಾಡೋದಕ್ಕೆ ನಂಗೆ ಬರೋದಿಲ್ಲ.
ಇದು ನೋಡ್ರಪ್ಪ ಪಾಯಿಂಟ್.
ಇವತ್ತಿನವರೆಗೂ ಫ್ರೆಂಡ್ಶಿಪ್ನ ನಿಭಾಯಿಸ್ತಾ ಇರೋದು ನಾನು.
ಆ್ಯಕ್ಚುಲಿ ನನಗೆ ಸಮ್ಟೈಮ್ಸ್ ಅನ್ಸೋದು ಏನಂದರೆ, ಈಗ ಗೌತಮ್ ವಿಷಯ ಅಂತ ಬಂದಾಗ ತುಂಬ ಹಳೆ ವಿಷಯಗಳನ್ನ ಇಟ್ಕೊಂಡು ಇವ್ರಿಗೆ ಏನೋ ಒಂದು ಟಾರ್ಗೆಟ್ ಮಾಡೋದು ಆ ಥರ ಎಲ್ಲ ಆಗಿರಲಿಲ್ಲ. ಅದು ಆಗಿರಿದ್ರು ಕೂಡ ನಮಗಂತೂ ಕಾಣಿಸಿಲ್ಲ. ಆದರೆ ಮೋಕ್ಷಿತ ಹೇಳೋದು ಕೆಲವೊಂದು ವಿಷಯಗಳು ನೋಡಿದಾಗ, ಫಾರ್ ಎಕ್ಸಾಂಪಲ್ ಮೂಗ್ಬೆಟ್ಟು ಕೇಳಿದ್ರು ಕೂಡ ಮೂಗ್ಬೆಟ್ಟು ಕೊಡೋದಂತ ಇರೋದು, ಇದೆಲ್ಲ ನೋಡಿದಾಗ ಆ ಥರ ವಿಷಯಗಳಾಗಿದೆ, ಅದಕ್ಕೆ ಅವ್ರು ಬೇಜಾರಾಗಿ ಬಂದಿರೋದು ಅಂತ ಕೂಡ ಅನಿಸುತ್ತೆ. ಬಟ್ ಟಿವಿಲಿ ತೋರಿಸಿರೋದು ವಿಷಯಗಳು ನೋಡ್ಕೊಂಡು ಮಾತಾಡ್ತೀವಿ ಅಂದರೆ ಮೋಕ್ಷಿತ ಅವ್ರದ್ದೆಲ್ಲ ಒಂದು ಕಡೆ ಇನ್ನೂ ಹೋಗ್ಬೋದಾಗಿತ್ತು, ಬೆಟರ್ ಆಗಿರ್ಬೋದಾಗಿತ್ತು ಅಂತ ಅನಿಸುತ್ತೆ, ಮೆಚೂರ್ ಆಗಿ ಥಿಂಕ್ ಮಾಡ್ಬೋದು ಅಂತ ಅನ್ಸುತ್ತೆ. ಆದರೆ ವಿಷಯಗಳು ಮೋಕ್ಷಿತ ಒಂದು ಕೆಲವೊಂದು ಸಲ ಎಕ್ಸ್ಪ್ಲೈನ್ ಮಾಡ್ಬೇಕಾದ್ರೆ ಅನಿಸುತ್ತೆ, ಓಕೆ ಇಲ್ಲಿ ಇಷ್ಟು ವಿಷಯಗಳಾಗಿದೆ ನಮಗೆ ತೋರಿಸಿಲ್ಲ, ಹಾಗಾಗಿ ಮೋಕ್ಷಿತ ಅವ್ರದ್ದು ತಪ್ಪಿಲ್ಲ ಅಂತಲೂ ಅನಿಸುತ್ತೆ.
This is not right, I take it.
Bigg Boss ರಾತ್ರಿ 9:30ಕ್ಕೆ.
ಸೊ ಗೌತಮಿಗೂ ಕೂಡ ನಿರ್ಧಾರ ಇದು ಕೊಟ್ಟ ಮಾತು ಉಳಿಸ್ಕೊಳ್ಳಲ್ಲ ಅನ್ನೋದು ಒಂದು ಪಾಠ ಸಿಕ್ಕಿದೆ. ನೋಡೋಣ ಇನ್ನು ಯಾರ್ಯಾರಿಗೆ ಯಾವ ಪಾಠ ಸಿಗುತ್ತೆ ಏನು ಕತೆ ಅಂತ. ಬಟ್ ಮಂಜಣ್ಣ ಮತ್ತು ಗೌತಮಿ ಅಂತ ಬಂದಾಗ ಗೌತಮಿ ಮತ್ತು ತಳ್ಳಿರೋದು ಹೇಗೆ ಗೊತ್ತಿಲ್ಲ, ಅವ್ರದ್ದು 2 ಪಾಯಿಂಟ್ ಇದೆ, ಕಾದು ನೋಡಬೇಕಾಗುತ್ತೆ ಹೆಂಗೆ ಅದನ್ನು ಡಿಸೈಡ್ ಮಾಡಿದ್ದಾರೆ ಅಂತ. ಸೊ ಈ ಪ್ರೋಮೋ ಬಗ್ಗೆ ನಿಮ್ಗೆ ಅನಿಸುತ್ತೆ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.